ಬಹಳ ಕಾಲದ ಹಿಂದೆ ಡೆಡ್ ಸೀ ಸಮೀಪ ಎರಡು ಮಹಾನಗರಗಳು ನಿಂತಿದ್ದವು, ಸೊದೋಮ್ ಮತ್ತು ಗೊಮೋರಾ. ಸಂಪತ್ತು, ಶಕ್ತಿ, ವೈಭವ, ಹರ್ಷ ಎಲ್ಲವೂ ಅಲ್ಲಿತ್ತು. ಬಾಹ್ಯವಾಗಿ ಸುಂದರವಾಗಿದ್ದರೂ ಅವರ ಹೃದಯಗಳಲ್ಲಿ ಕತ್ತಲೆ ತುಂಬಿತ್ತು. ಜನರು ತಮ್ಮ ಸ್ವಾರ್ಥ, ಕಾಮ, ಹಿಂಸೆ ಮತ್ತು ಪಾಪದಲ್ಲಿ ಬದುಕುತ್ತಿದ್ದರು. ದೇವರ ಮಾರ್ಗವನ್ನು ಅವರು ತುಳಿತ ಮಾಡಿದರು, ಪಾಪವನ್ನು ಆಚರಿಸಿದರು. ಕೆಟ್ಟದು ಸಾಮಾನ್ಯವಾಯಿತು. ಬಡವರ ಕೂಗು ಆಕಾಶಕ್ಕೆ ಏರಿತು. ಅನ್ಯಾಯದ ರಕ್ತವು ಬೀದಿಗಳಲ್ಲಿ ಹರಿಯುತ್ತಿತ್ತು. ದಯೆ ಕಾಣಲಿಲ್ಲ, ಪಾವಿತ್ರ್ಯ ಕಾಣಲಿಲ್ಲ. ಪ್ರಭು ಇವರನ್ನು ನೋಡಿ ಹೇಳಿದರು, ಅವರ ಪಾಪವು ಗರಿಷ್ಠ ಮಟ್ಟಕ್ಕೆ ಬಂದಿದೆ. ಅವರ ಹೃದಯ ತಿರುಗುವುದಿಲ್ಲ, ತೀರ್ಪಿನ ಸಮಯ ಬಂದಿದೆ. ಹೀಗಾಗಿ ದೇವರು ಇಬ್ಬರು ದೇವದೂತರನ್ನು ಕಳುಹಿಸಿದರು, ಎಚ್ಚರಿಕೆ ಮತ್ತು ರಕ್ಷಣೆಗೆ. ಅವರು ಲೋಟ ಎಂಬ ನೀತಿವಂತನ ಮನೆಗೆ ಬಂದರು. ಲೋಟ ಅವರನ್ನು ಗೌರವದಿಂದ ಮನೆಗೆ ಕರೆದುಕೊಂಡು ಹೋದ. ಆದರೆ ನಗರದ ದುಷ್ಟಜನರು ಲೋಟನ ಮನೆಯನ್ನು ಸುತ್ತುವರಿಸಿದರು. ಅವರು ದೇವದೂತರ ಮೇಲೆ ಹಿಂಸಾತ್ಮಕವಾಗಿ ದಾಳಿ ಮಾಡಲು ಬಯಸಿದರು. ಅವರ ಹೃದಯ ಸಂಪೂರ್ಣವಾಗಿ ಕತ್ತಲೆಯಲ್ಲಿತ್ತು. ದೇವದೂತರು ತಮ್ಮ ಕೈಗಳನ್ನು ಎತ್ತಿ ದೇವರ ಶಕ್ತಿಯನ್ನು ಹೊರಹಾಕಿದರು. ಒಂದು ಹೊಳೆಯುವ ದೇವದೀಪ್ತಿ ಜನರನ್ನು ಕುರುಡರನ್ನಾಗಿ ಮಾಡಿತು. ಜನರು ಬೆದರಿಕೊಂಡು ಚದರಿಹೋದರು. ಅವರು ಲೋಟಗೆ ಹೇಳಿದರು, ನಿನ್ನ ಕುಟುಂಬವನ್ನು ಕೂಡಿಸಿಕೋ, ತಕ್ಷಣ ಪಾರಾಗಿ ಹೋಗು, ಯಾಕೆಂದರೆ ದೇವರು ಈ ನಗರದನ್ನು ನಾಶ ಮಾಡಲಿದ್ದಾನೆ. ಲೋಟನು ತನ್ನ ಕುಟುಂಬವನ್ನು ಬೇಡಿ ಬೇಡಿ ಕೇಳಿದ, ಪಾರಾಗಿ, ಉಳಿಸಿ. ಆದರೆ ಕೆಲವರು ನಂಬಿಲ್ಲ, ವಿಳಂಬಿಸಿದರು. ಬೆಳಗಿನ ಹೊತ್ತು ಬೆಳಗುತ್ತಿದ್ದಂತೆ ದೇವದೂತರು ಅವರನ್ನು ಕರೆದುಕೊಂಡು ನಗರದ ಹೊರಗೆ ಓಡಿಸಿದರು. ಆಕಾಶ ಕತ್ತಲಾಯಿತು, ಗಾಳಿ ಗರ್ಜಿಸಿತು, ಭೂಮಿ ಕಂಪಿಸಿತು. ಅವರು ಕೂಗಿದರು, ನಿಮ್ಮ ಪ್ರಾಣಗಳಿಗೆ ಓಡಿ, ನಿಲ್ಲಬೇಡಿ, ಹಿಂದೆ ತಿರುಗುವುದೇ ಬೇಡ. ಅಕಸ್ಮಾತ್ತಾಗಿ ಆಕಾಶದಿಂದ ಬೆಂಕಿಯೂ ಮತ್ತು ಗಂಧಕವೂ ಸುರಿಯಲಾರಂಭಿಸಿತು. ಮನೆಗಳು ಸುಟ್ಟುಹೋದವು, ಗೋಪುರಗಳು ನೆಲಸಮವಾದವು, ನಗರದ ಕೂಗಾಟಗಳು ಬೆಂಕಿಯಲ್ಲಿ ಮುಳುಗಿದವು. ಒಂದು ಕ್ಷಣದಲ್ಲಿ ಎಲ್ಲವೂ ಬೂದಿಯಾಯಿತು. ಆದರೆ ಲೋಟನ ಹೆಂಡತಿ ತನ್ನ ಹಳೆಯ ಜೀವನವನ್ನು ಬಿಟ್ಟುಬಿಡಲಾರದೆ ಹಿಂದೆ ತಿರುಗಿ ನೋಡಿದಳು. ಅಷ್ಟರಲ್ಲಿ ಅವಳು ಉಪ್ಪಿನ ಸ್ತಂಭವಾಗಿ ಮಾರ್ಪಾಡಾದಳು. ಸೊದೆ ಸೊದೆಗೆ ಬದ್ದಿತು. ಒಂದೇ ಉಸಿರು ಉಳಿದಿರಲಿಲ್ಲ. ದೇವರ ಬೆಂಕಿ ಎಲ್ಲವನ್ನೂ ನಾಶಮಾಡಿತು. ನಗು ನಿಂತಿತು, ಗರ್ವ ನಿಂತಿತು, ಪಾಪ ನಿಂತಿತು. ಮಾತ್ರ ಮೌನ ಮತ್ತು ಬೂದಿ ಮಾತ್ರ ಉಳಿದುಕೊಂಡಿತು. ಲೋಟ ಮತ್ತು ಅವನ ಪುತ್ರಿಯರು ದೂರದ ಬೆಟ್ಟದಿಂದ ನೋಡುತ್ತಿದ್ದರು, ಮನಸ್ಸು ಮುರಿದು, ಕಣ್ಣೀರು ತುಂಬಿ. ಅವರು ಬದುಕಿದರು, ಯಾಕಂದರೆ ದೇವರ ಮಾತನ್ನು ಕೇಳಿದರು ಮತ್ತು ಪಾಲಿಸಿದರು. ಸೊದೆ ಸೊದೆಗೆ ಬದ್ದಿತು. ಒಂದೇ ಉಸಿರು ಉಳಿದಿರಲಿಲ್ಲ. ದೇವರ ಬೆಂಕಿ ಎಲ್ಲವನ್ನೂ ನಾಶಮಾಡಿತು. ಸೊದೋಮ್ ಮತ್ತು ಗೊಮೋರಾ ಕೇವಲ ಇತಿಹಾಸವಲ್ಲ, ಇದು ನಮ್ಮ ಕಾಲಕ್ಕೆ ದೊಡ್ಡ ಎಚ್ಚರಿಕೆ. ಪಾಪ ನಾಶ ಮಾಡುತ್ತೆ, ದೇವರ ತೀರ್ಪು ನಿಜ, ಕಾಲ ಕಡಿಮೆಯಾಗಿದೆ.
ಆದರೆ ಭರವಸೆಯಿದೆ, ದೇವರು ನಮ್ಮನ್ನು ರಕ್ಷಿಸಲು ಮಾರ್ಗ ಮಾಡಿದ್ದಾರೆ, ಅವನ ಮಗ ಯೇಸು ಕ್ರಿಸ್ತನ ಮೂಲಕ. ಸಿಲುಬೆಯ ಮೇಲೆ ಯೇಸು ನಮ್ಮ ಪಾಪದ ದಂಡನೆಯನ್ನು ಹೊತ್ತರು. ಅವರು ಪುನರುತ್ಥಾನವಾದರು, ಜೀವವನ್ನು ಕೊಡುವುದಕ್ಕಾಗಿ. ಇಂದು ಹಿಂದೆ ತಿರುಗಿ ನೋಡಬೇಡಿ, ಈ ಲೋಕದ ಸುಳ್ಳು ವಾಗ್ದಾನಗಳನ್ನು ಹಿಡಿದುಕೊಳ್ಳಬೇಡಿ. ಯೇಸುವಿನ ಕಡೆ ಓಡಿ, ಅವರನ್ನು ನಂಬಿ ಉಳಿಸಿ. ಯಾಕಂದರೆ ಬೈಬಲ್ ಹೇಳುತ್ತದೆ, ಕರ್ತನ ನಾಮವನ್ನು ಕರೆಯುವವನು ರಕ್ಷಿಸಲ್ಪಡುವನು. ಜೀವನವನ್ನು ಆಯಿಸಿ, ರಕ್ಷಣೆಯನ್ನು ಆಯಿಸಿ, ಯೇಸು ಕ್ರಿಸ್ತರನ್ನು ಆಯಿಸಿ. ತಡವಾಗುವ ಮೊದಲು. ಪ್ರಭು ಕರೆದಿದ್ದಾರೆ, ನೀನು ಉತ್ತರಿಸುತ್ತೀಯಾ? ಈ ವಿಡಿಯೋ ಮೂಲಕ ದೇವರು ನಿನ್ನನ್ನು ಮಾತಾಡಿದ್ರೆ ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.